ಎಸ್ಎಸ್ಎಲ್ಸಿ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕಾಗಿ ಡಯಟ್ ಶಿವಮೊಗ್ಗ ಇದರ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಹಾಕ್ಕೊಂಡಿದ್ದೇವೆ. ನಮ್ಮ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಹಾಗೂ ಆಯುಕ್ತರು ಸೇರಿಬಿಟ್ಟು ಇದರ ಜಂಟಿ ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ಪರೀಕ್ಷಾ ಮಂಡಳಿಯಿಂದ ಬಂದಂತಹ ಆದೇಶಗಳನ್ನಾಗಲೇ ನಾವು ತಲುಪಿಸಿದ್ದೇವೆ. ಪ್ರತಿ ಶಾಲೆಗಳಲ್ಲಿಯೂ ಕೂಡ ನಾವು ಘಟಕ ಪರೀಕ್ಷೆಗಳನ್ನು ಮಾಡುವಂಥದ್ದು, ಹಾಗೆಯೇ ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಪ್ರತಿ ಒಂದು ವಿಷಯದಲ್ಲಿಯೂ ಕ್ವಶನ್ ಬ್ಯಾಂಕ್ ಮಾಡಿ ಅದರ ಉತ್ತರಗಳನ್ನು ಬರೆಸುವಂಥದ್ದು, ಕ್ವಿಜ್ ಇರ್ಬೋದು, ಮತ್ತು ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಬೆಳೆಸುವಂಥದ್ದು, ಮಕ್ಕಳು ಶಾಲೆಗೆ ಬರುವಂತೆ ಮಾಡುವಂಥದ್ದು, ಯಾರ್ಯಾರು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಅವರಿಗೆ ಕಡ್ಡಾಯವಾಗಿ ಶಾಲೆಗೆ ಕರೆತಂದು ಈ ಎಲ್ಲ ಅಂಶಗಳನ್ನು ಪಾಠ ಮಾಡಿ ನಂತರದಲ್ಲಿ ಈ ವರ್ಷದಲ್ಲಿ ಉತ್ತಮವಾದಂತಹ ರಿಸಲ್ಟನ್ನು ಕೊಡಬೇಕು ಅಂತೇಳಿ ಪ್ರತಿ ಶಾಲೆಗೂ ಮತ್ತು ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮುಖ್ಯ ಶಿಕ್ಷಕರ ಸಭೆಗಳನ್ನು ಮಾಡಿ ನಾವು ಅವಿರತವಾಗಿ ಈ ಒಂದು ಕಾರ್ಯದಲ್ಲಿ ನಾವು ಈಗಾಗಲೇ ತೊಡಗಿಸಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರ ಸಹಕಾರ ಬೇಕಾಗಿದೆ. ಹಾಗೂ ನಮ್ಮ ಶಿಕ್ಷಕರು, ವಿಷಯ ಶಿಕ್ಷಕರು ಏನಿದ್ದಾರೆ ಅವರು ಇನ್ನೂ ಹೆಚ್ಚಿನ ಒಂದು ಪರಿಶ್ರಮ ವಹಿಸಿ ಮಕ್ಕಳನ್ನು ತಮ್ಮೆಡೆಗೆ ಸೆಳೆದುಕೊಂಡು ಮಕ್ಕಳಲ್ಲಿ ಈ ವಿಷಯ ಜ್ಞಾನವನ್ನು ತುಂಬಿ ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶವನ್ನು ಉತ್ತಮಪಡಿಸಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲರಲ್ಲಿಯೂ ಕೇಳಿಕೊಳ್ತೇನೆ. ಧನ್ಯವಾದ.